ನಿನ್ನೆ ನಮ್ಮ RCBದವರು ವಿನ್ ಆದ್ರು, ಮ್ಯಾಚ್ ವಿನ್ ಆದರು, ಕಡೆಗೂ ವಿನ್ ಆದರು. ಏನೊಂದು 200 ರನ್ ಆದ್ರು ಅವು ಹೊಡ್ಯವ್ರೆ. ಸಾಲ್ಟ ಮತ್ತು ವಿರಾಟ್ ಕೊಹ್ಲಿ. ಸಾಲ್ಟ್ ಯಾ ನಮ್ನಿ ಫೋರ್ ಹೊಡಿದು, ಯಾ ನಮ್ನಿ ಸಿಕ್ಸ್ ಹೊಡಿದು ತುಂಬ್ಯಾಳಕತ್ತಾನ ರೀ ಅವ್ನು. ಅವನು ಆ ಕಡೆ ಬಾಜು ನಿಂದ್ರಿಸಿ ಆ ಕಡೆ ಹೊಡ್ಯಾಕತ್ತಾನ, ಈ ಕಡೆ ಈ ಕಡೆ ಈ ಕಡೆ ಎರಡು ಎರಡು ನಿಂದ್ರಿಸಿದ್ರೆ ಅಲ್ಲೇ ಹೊಡ್ಯಾಕತ್ತಾನ. ಒಟ್ಟು ಮ್ಯಾಚ್ ತುರುಸಿನ ಪಂದ್ಯ. ಅವ್ನವ್ನು ಏನಂತಾರೆ, ಗಿಂಡಿ ಕಡಲನ ಬೇಕು. ಎಂಥ ಮ್ಯಾಚ್ ಅಂತಂದ್ರೆ ಎಲ್ಲ ಏನು ಉರ್ಕೊಳ್ಳೋ ಮಂದಿಗೆ ಏನು ರೀ ಅದು ಉರ್ಕೋತಾರೆ ಮಂದಿ. RCB ಬಗ್ಗೆ ಭಾಳ ಕೆಟ್ಟ ಕೆಟ್ಟ ಇದು ಮಾಡೋದು, ಅದು ಇದು ಮಾಡೋದು ಬೈತಿರ್ತಾವೆ. ಅದ ಇವತ್ತು ಮ್ಯಾಚ್ ವಿನ್ ಆಗ್ಯಾವಿ. ಅದ್ರ ಬಗ್ಗೆ ಏನು ಕಮೆಂಟ್ ಬಡ ಬಡ ಕಮೆಂಟ್ ಹಾಕ್ರಿ. ಅವನವನು ಅವ್ರಿಗೂ ಸ್ವಲ್ಪ. ಇದು ಬ್ಯಾಟಿಂಗ್ ಲೈನ್ಯಾಪ್ನಲ್ಲಿ ಐತೆ ನೋಡಿರಿ. ಅದು ಕೋಲ್ಕತ್ತಾದೊಳಗೆ ನಡೆದಿತ್ತಲ್ಲ ರೀ ಮ್ಯಾಚ್, ಇದೇ ಮ್ಯಾಚ್ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಹೇಗಿರುತ್ತೆ ಅಂತ. ಚಿನ್ನಸ್ವಾಮಿ ಅದೇ ಅಲ್ಲಿ ಕೋಲ್ಕತ್ತಾದಾಗ ಆಡಿದ್ರು. ಇದೇ ಮ್ಯಾಚ್ ಕೋಲ್ಕತ್ತಾ ಮತ್ತು RCB ಅವರ ಬೆಂಗಳೂರಿನ್ಯಾಗ ಅವರು ಹೋಮ್ ಗ್ರೌಂಡಿನಲ್ಲಿ ಇತ್ತಪ್ಪ ಅಂತಂದ್ರೆ ಹೆಂಗೆ ರನ್ ಹೊಡಿಬೋದು ಅವ್ರು. ಇದೇ ಹಿಂಗೆ ರನ್ ಹೊಡ್ಯಾಕತ್ತಾರ ಅವರು, ಮುಂದೆ ಹೆಂಗೆ ಹೊಡ್ಯಂಗಿಲ್ಲ ಅವ್ರು ರನ್. ವಿರಾಟ್ ಕೊಹ್ಲಿ, ಸಾಲ್ಟ, ಲಿವಿಂಗ್ಸ್ಟೋನ್, ಪಡಿಕಲ್, ಏನು ರಜತ್ ಪಾಟಿದಾರ, ಯಾ ನಮೂನಿ ಬ್ಯಾಟಿಂಗ್ ಅದು. ಗಿಚ್ಚಿ ಗಿಲಿ ಗಿಲಿ ಅನ್ಬೇಕು ಅವ್ರಿಗೆ. ಅವ್ರಿಗೊಂದು ಸಲ್ಯೂಟ್ ಹೊಡಿಬೇಕು ಅವ್ರಿಗೆ. ಬ್ಯಾಟಿಂಗ್ ಮೆಚ್ಚಬೇಕು. ಆದರೂ ಬಾಲಿಂಗ್ ಖತರ್ನಾಕ್. ಹಜಲ್ವುಡ್, ಕರ್ನಲ್ ಪಾಂಡ್ಯ, ಇನ್ನೊಬ್ಬ ಒಂದು ಮೂರು ಮಂದಿ ಹೆಸರು ಏನೇನು ಅದಾವೆ ರೀ ಅವು. ಅವು ಕ್ಯಾಂಡಿಡೇಟ್ ಹೊಸ್ದಾಗ್ ಅದಾವು, ಹೊಸ್ದಾಗಿ ಹೊಸ್ದಾಗಿ ಬಂದು ಕ್ಯಾಂಡಿಡೇಟ್ ಇಳ್ದಾವೆ ಇವು. ಆದ್ರೆ ಮೆಚ್ಚಬೇಕು ರೀ ಅವಕ್ಕೂ ಕ್ಯಾಂಡಿಡೇಟ್. ಬಾಲಿಂಗ್ ಖತರ್ನಾಕ್ ಹಾಕ್ಯಾರ ರೀ ಅವ್ನವ್ನು. ಮ್ಯಾಚ್ ಗೆಲ್ಲೋಕು ಕರ್ನಲ್ ಪಾಂಡ್ಯ ಮೂರು ವಿಕೆಟ್ ತೆಗ್ದಾನ ರೀ. ಒಂದು 29 ರನ್ ಏನು ಕೊಟ್ಟಾನ. ಹಜಲ್ವುಡ್ ಮೊದಲನೇ ಓವರ್ನಲ್ಲಿ ಕ್ಯಾಚ್ ಎಬ್ಸಿದ ಇದು ಸುನೀಲ್ ನಾರಾಯಣ್. ಹಜಲ್ವುಡ್ ಬಾಲಿಂಗ್ ಹಾಕಾಕತ್ತಿದ್ದ, ಅಲ್ಲೇ ಕ್ಯಾಚ್ ಎದ್ದು ಬಿಡ್ತು ರೀ ಮ್ಯಾಗ ಹಿಂಗೆ ಹೊಡ್ಯತ್ ಮುಂದೆ ಅಲ್ಲೇ ಎದ್ದಿತ್ತು, ಕ್ಯಾಚ್ ಬಿಟ್ಬಿಟ್ರು ಅವ್ರು. ಅದೇ ಸೇಮ್ ಬಾಲಿಂಗ್ ಹೋಗದ ಹಿಂದೆ ಕಿಪ್ಪರ್ ಹಿಡಿದು ಬಿಟ್ಟವ. ಯಾರು ಕಿಪ್ಪರ್ ಅದು ನಮ್ಮ ಕ್ಯಾಂಡಿಡೇಟ್ ಯಾವ್ದು ಯಾವ್ದು ಆಟ ಆಡೋದು ಒಟ್ಟು ಹೊಸ ಹೊಸ ಪ್ಲೇಯರ್ RCB ಒಳಗೆ ಹೊಸ ಹೊಸ ಬಂದ್ಬಿಡು. ಇದು ಹೊಸ ಅದೇ ಅಂತೇಳಿ ಹೊಸ ಹೊಸ ಪ್ಲೇಯರ್ ಬಂದ್ಬಿಟ್ಟವು. ನಮ್ಮ ವಿರಾಟ್ ಕೊಹ್ಲಿ ಈಗ ಒಂದು 18 ವರ್ಷ ಆಯ್ತು ರೀ ಆಡಕತ್ತವ. ಯಾವುದು ಟೀಮಿಗೆ ಇನ್ನೂ ಹೋಗಿಲ್ಲ ಅವ. ಬಿಟ್ಟೆ ಕೊಡುದಿಲ್ಲ ರೀ ಅವಂಗ. ಯಾಕೆ ಸುಮ್ಮ ಸುಮ್ಮನೆ ಬಿಟ್ಟು ಕೊಡ್ಬೇಕು ಅವಂಗ? ಬೆಂಗ್ಳೂರು ಹತ್ರ ಬಿಟ್ಟು ಕೊಡುದಿಲ್ಲ ಅವಂಗ ಮ್ಯಾಚ ನೋಡೋಣ ರೀ. ಪಿಲ್ ಸಾಲ್ಟ್ ಅವರು ಇದೇ ಥರ ಬ್ಯಾಟಿಂಗ್ ಮಾಡ್ತಾಯಿದ್ರೆ ಮುಂಚೆ ನನಗೆ ಕ್ರಿಸ್ ಗೇಲ್ ಯಾವ ಥರ, ಕ್ರಿಸ್ ಗೇಲನ್ ಥರನೇ ಅವ ಸಾಲ್ಟ್ ಬ್ಯಾಟಿಂಗ್ ಆಡಕತ್ತಾನ. ವಿರಾಟ್ ಕೊಹ್ಲಿ ಅದು ಸಾಲ್ಟ್ ಹತ್ರ ಸಿಕ್ಸ್ ಅದು ಹೊಡ್ಯಾಕತ್ತಾವ. ಗೇಲನಂಗೆ ಹೊಡ್ಯಾಕತ್ ಬಿಟ್ಟಾರಿ ಅವ. ಆ ಕಡೆ ಹೊಡಿದು ಈ ಕಡೆ ಹೊಡಿದು ನೋಡ ಒಂದು ಹೊತ್ತಿಗೆ ಕ್ರಿಸ್ ಗೇಲ್ಗೆ ನೆನಪು ಬತ್ ನೋಡು ಅವಂಗ ಅನ್ನಕತ್ತ. ನಮ್ಮ ದಿನೇಶ್ ಕಾರ್ತಿಕ್ ಕಾಕ ಅದೇ ಅಲ್ಲಿ ನಾವು ಏನು ಕ್ರಿಸ್ ಗೇಲನ ಹ್ಯಾಂಗೆ ಹೊಡಿತಾನೆ ಹಂಗೆ ಹೊಡ್ಯಾಕತ್ನಲ್ಲೋ ಯಪ್ಪ ಅನ್ನಕತ್ ಬಿಟ್ಟಾನವ ದಿನೇಶ್ ಕಾರ್ತಿಕ್. ಯಾ ನಮೂನಿ ಬ್ಯಾಟಿಂಗ್ ಆಡೋದು. ಮ್ಯಾಚ್ ಅಂತೂ ಬೆಂಕಿ ಬಬಲಾದಿ ಅನ್ಬೇಕು, ಆ ತಿಂಡಿ ಮ್ಯಾಚ್ ಇದು. ಆದರೂ ಮೊದಲನೇ ಮ್ಯಾಚ್ ನಮ್ಮ ವಿರಾಟ್ ಕೊಹ್ಲಿಗೆ ಒಬ್ಬ ಗ್ರೌಂಡಿನ್ಯಾಗ ಕಾಲಿಗೆ ಬೀಳಕ್ಕೆ ಬಂದಿದ್ದ ರೀ ಅವ. ಇದೇ ಫಸ್ಟ್ ಮ್ಯಾಚ್ ಇದು ಹೊಸ ಅದೇ ಅಂತೇಳಿ ಅಭಿಮಾನಿ ದೇವ್ರುಗಳಿಗೆ ಕೊಟ್ಬಿಟ್ಟೇವಿ ಮ್ಯಾಚ. ಮೊದಲು ದೇವ್ರಿಗೆ ಬಿಟ್ಟು ಬಿಡ್ತಿದ್ದೇವೆ ಮ್ಯಾಚ್ ಅದನ್ನು. ಈ ಮ್ಯಾಚ್ ಅಭಿಮಾನಿ ದೇವ್ರಿಗೆ ಅಭಿಮಾನಿಯೇ ಬಿಟ್ಬಿಟ್ಟೇವು ಮ್ಯಾಚ್ ಅದನ್ನು. ಮೊದಲನೇ ಮ್ಯಾಚ್, ಮೊದಲು ಫಸ್ಟ್ನೇ ಮ್ಯಾಚ ದೇವ್ರಿಗೆ ಬಿಟ್ಟೇವು ಅಂತ ಅಂತಿದ್ದೇವೆ ನಾವು. ಅದು ಇಲ್ಲ, ಈಗ ಹೊಸ ಅದೇ ಬಂದದ ಈಗ, ಅದಕ್ಕೆ ಕೊಟ್ಬಿಡುಮ ಅಂತೇಳಿ ಇದಕ್ಕೆ ಮಾಡ್ಯಾರ ಇದು. ಹುಲಿ ಯಾವ ಹುಲಿ KKR KKRದವ್ರು ಏನು ರೀ ಹೆಣ ಬಿದ್ದು ಹೋದ್ರು ಅವರು. ಕೋಲ್ಕತ್ತಾದಾಗ ಏನು ಆಡ್ತಾರೆ, ಏನು ಹ್ಯಾಂಡಿ ರಸಲ್ ಹೊಡಿತಾನಂತ ಮಾಡಿದ್ದೆ ನಾನು. ಅದು ಹ್ಯಾಂಡಿ ರಸಲ್ ಏನು ಹೊಡಿಲಿಲ್ಲ, 4 ರನ್ ಹೊಡೆದದ. ಕರ್ನಲ್ ಪಾಂಡ್ಯ ವಿಕೆಟ್ ತೆಗೆದು ಕಳಿಸ್ಬಿಟ್ಟು ನಾನು. ನೀ ಮನಿಗೆ ಹೋಗು, ನೀ ನಿಂದ್ರಬೇಡ ಅಂತಂದವ ಕ್ಯಾಂಡಿಡೇಟ. ಮ್ಯಾಚ್ ಹತ್ರ ಗಿಂಡಿ ಕಡಲ್ಲ ರೀ. ನೀನು ನೋಡಿದ್ರೆ ಮ್ಯಾಚ್ ಬೇಕು ಮ್ಯಾಚ್. ಯಾರ್ಯಾರು ಮ್ಯಾಚ್ ನೋಡಿರಿ ಕಮೆಂಟ್ ಮಾಡಿರಿ ನೋಡೋನು. ನಮ್ಮ ವಿರಾಟ್ ಕೊಹ್ಲಿ ಕಾಕ ಒಂದು ಯಾರ ಮನೆ ವಿರಾಟ್ ವಿರಾಟ್ ಸಾಲ್ಟ್ ಹೊಡ್ಯಾನ ಇವ, ವಿರಾಟ್ ಕೊಹ್ಲಿ ಹೊಡ್ಯಾವ ಇವ ಬಿಡಣ ಅವ, ಇಬ್ಬರು ನಿಂತು ಬಿಟ್ರಿ ಕ್ರೀಸ್. ದಂಡಿ ಮಟ್ಟ ತೊಗೊಂಡು ಹೋದ್ರಿ ಮ್ಯಾಚ. ಅಲ್ಲಿ ಒಂದು ಸ್ವಲ್ಪ ಯಾಕೆ ಒಂದು ಎರಡು ಮೂರು ವಿಕೆಟ್ ಬಿದ್ದಿಂದ ನಮಗೂ ಸ್ವಲ್ಪ ತಲೆ ಹಾಪಾಲಕತ್ತಿತ್ತು. ಆದ್ರೆ ಮ್ಯಾಚ್ ಹತ್ರ ವಿನ್ ಮಾಡಿ ಕಡ್ಯಾಕೆ ಮಾಡ್ದೆ ವಿರಾಟ್ ಕೊಹ್ಲಿ ಸಾಹೇಬರು. ಒಂದಿಟ್ಟು ರನ್ ಎಟ ಹೊಡೆದ್ರು ಅವರು, ಒಂದು ಮಣಗಂಡ ಹೊಡೆದ್ರು ರನ್. ಗಿಚ್ಚಿಗಿಲೀಲಿ ಬ್ಯಾಟಿಂಗ್ ಅನ್ಬೇಕು ಅವರಿಗೂ. ಏನು ನಾ ಇವತ್ತು ಈ ಮ್ಯಾಚಿಗೆ ಏನು ಹೇಳ್ಬೇಕು ನನಗೆ ಗೊತ್ತಾಗತ್ತಿಲ್ಲ. ಆ ನಮೂನಿ ತಿಂಡಿ ಮುನೆ ಮ್ಯಾಚ್ ಇತ್ತು. RCB ಹೆಣಗಳಿಗೆ ಹೆಟ್ರಸ್ ಏನಂತಾರೆ ಅವ್ನು ಅವನು ಉರ್ಗ. ಫಸ್ಟ್ ಮ್ಯಾಚ್ ಗೆದ್ದು ಬಿಟ್ಟೇವಿ, ಅವ್ರು ಉರ್ಕೊಳಕತ್ತ ಬಿಟ್ಟಾರ ಅವರು. ಇವತ್ತು ಅದಾವ್ರಿ ಮ್ಯಾಚ್, ಇವತ್ತೂ ಅದಾವ ಮ್ಯಾಚ್. ಇವತ್ತು SRH ಮತ್ತು ಹೈದ್ರಾಬಾದ್ ಮತ್ತು ರಾಜಸ್ಥಾನ.